ಚೆನ್ನಾಗಿದ್ದಾವೆ ಕಣೆ ಅಕ್ಕ. ಹಾಂ, ಇನ್ಮೇಲಿಂದನ ತಿಂಡಿ ಮಾಡ್ತಿದ್ದಂಗೆ ಸುಮ್ಮನೆ ಹಾಕ್ಕೊಂಡು ತಿಂದು ಬಿಡೋಣ ಇಬ್ರು. ಹ್ಞೂ, ಕಣ್ಣಿಗೆ ಕೇಳೋದು ಬೇಡ, ಈ ಚಿಕ್ಕಮ್ಮಗೇನು ಹೆದರಿಕೆ ಮತ್ತು ಬೇಡ ಕಣೆ ಅಕ್ಕ. ಸುಮ್ಮನೆ ಇಬ್ರು ತಿಂದು ಬಿಡೋಣ ಹಾಕ್ಕೊಂಡು.
ಅಷ್ಟೇ ಮತ್ತೆ, ಹಾಕ್ತಿದ್ದಂಗೆನೆ ಸುಮ್ಮನೆ ಇಬ್ಬರಳು ಹಾಕೊಂಡು ತಿಂದು ಬಿಡೋಣ. ಹಾಂ, ಕಣಿ ಕೇಳೋದೇ ಬೇಡ. ಇಷ್ಟು ದಿನ ಹೆದ್ರಿಕೆ ಮಕ್ಕ ಹೋಗ್ತಿದ್ವಿ, ಯಾಕೆ ಹೆದ್ರಿಕೆ ಬಕ್ಕಿ ಪಟು? ಹಾಂ, ನಮ್ಮ ಮನ್ಯಾಗ ನಾವು ಉಂಬಕೇನು? ನಮ್ಮ ಅಪ್ಪ ತಾನೇ ದುಡ್ಡು ಹಾಕೋದು, ನಮ್ಮ ಅಪ್ಪ ತಾನೇ ದುಡ್ಡು ತಗೊಂಬರೋದು, ಅದಕ್ಕೇನೆ ಸುಮ್ಮನೆ ತಿಂದು ಬಿಡೋಣ.
ಅದೇ ಮತ್ತೆ ನಾವು ಹೆದ್ರಿಕೆಮಕ್ಕೆ ಹೋಗ್ಬಾರ್ದು. ಎಷ್ಟು ದಿನ ಹೆದ್ರಿಕೆಂಬ್ತಿದ್ವಿ, ಈ ಪಟ್ಟು ಹೆದ್ರಿಕೆಮಕ್ಕೆ ಹೋಗ್ಬಾರ್ದು ಕಣೆ ಅಕ್ಕ. ಹ್ಞೂ, ಏನಾನ ಮಾತಾಡಿರೆ ಅಷ್ಟೇ ಇಬ್ಬರಳು ಸರಿಯಾಗಿ ಬೈದ್ಬಿಡೋಣ. ಹ್ಞೂ, ಒದ್ಯಕ್ಕೆ ಬಂದ್ರೆ ನಾವೇ ತಿರ್ಗಿಸ್ಬಿಡೋಣ. ಓ, ಎಷ್ಟು ಅಂತ ಪಾಪ ನೀನು ಒದ್ದಿಸ್ಕೊಳೋದ್ಯೋ ಕಣೆ ಅಕ್ಕ, ಈ ಪಟ್ಟು ಒದ್ದಿಸ್ಕೊಬೇಡ ನೀನು. ಹ್ಞೂ, ಅಪ್ಪಗೆ ಹೇಳೋಣ, ನಾನು ಅಪ್ಪಗೆ ಹೇಳೋಣ ಅಂತ ಹೇಳಿದ್ದೆ ಅದಕ್ಕೆ ಮತ್ತೆ ನೀನು ಬೇಡ ಬೇಡ ಅಂತಿದ್ದೆ. ಹ್ಞೂ, ಅಪ್ಪಗೆ ಹೇಳಿದ್ರೆ ಮತ್ತೆ ಬೈತೈತೆ ಅವಾಗ ಚಿಕ್ಕಮ್ಮನ, ಯಾಕೆ ಒಯ್ಯೋದು ಹುಡುಗರ್ನ ಅಂತ ಬೈತೈತಿ.
ಈ ಪಟ್ ಏನೋ ಮಾತಾಡಲಿ, ಹ್ಞೂ, ಏನೋ ಉಂಬಕ್ ತಿಂಬಕ್ಕಾಗಲಿ, ಅವಾಗಿರೋದು ನಾನೇನಿಲ್ಲ. ಹ್ಞೂ, ನಮ್ಮ ಮನೆ ಏನು ಹೋಗು ಅಂತ ಹೇಳ್ತೀನಿ. ಹ್ಞೂ, ನಮ್ದು ಇದು ಮನೆ ಅಂತೀನಿ, ನಮ್ಮ ಅಪ್ಪಯ್ಯ ದುಡ್ದು ಹಾಕೋದು ಅಂತ ಹೇಳ್ತೀನಿ ಅಷ್ಟೇನು. ಕಾಸಿ ಬರೆ ಎಳೆದ್ರೇನೆ ಹಾಂ ಎಷ್ಟು ಮಟ್ಟಿಗೆ ಇರಬೇಡ. ಇನ್ನು ನನ್ನ ಮಗಳೇನೆ ತಿಂದಿಲ್ಲ. ಬಿಸಿ ಬಿಸಿ ಇಡ್ಲಿ ಈಗಿನ ಫಸ್ಟ್ನೇ ಇಬ್ಬೇನೆ ತೆಗ್ದಿದ್ದೀನಿ. ಫಸ್ಟ್ನೇ ಇಬ್ಬೇನ ನನ್ನ ಮಗಳಿಗೆ ಹಾಕೋಣ, ಫಸ್ಟ್ನೇ ಹೂ ತೆಗ್ದಿರೋವು ಅಂತ ಹೇಳಿ ನಾನು ಇಕ್ಕಿದ್ರೆ ಇವರೆಲ್ಲ ಹಾಕ್ಕೊಂಡು ತಿಂತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಇರಬೇಡ. ತಡಿ, ಕದ್ರ ಮಳೆ ಕಾಸ್ಕೊಂಡು ಬಂದಿದ್ದೀನಿ, ಬಾರೆ ಎಳೆದು ಬಿಡ್ತೀನಿ. ಹ್ಞೂ, ಬಾರೆ ಎಳೆದು ಸರಿಯಾಗಿ ಬರೆ ಎಳೆದು ಬರೆದು ಅಲ್ಲಿ ಬಿದ್ದರೆ ಗೊತ್ತಾಗುತ್ತೆ. ಹ್ಞೂ, ಬರೆ ಬೀಳಬೇಕು, ಬಿದ್ರೇನೆ ಮತ್ತೆ. ಓ, ನಿನ್ನೆಸಿಂದ ಯಾಕೆ ಜಾಸ್ತಿ ಮಾಡ್ತಾ ಇದ್ದಾಳೆ. ಕದ್ರ ಮಳೆ ಕಾಸು ಬಾರೆ ಎಳಿತೀನಿ ನೋಡು, ಅವ್ರ ಅಪ್ಪ ಯಾತ್ರಾಗ ಸುಟ್ಕೊಂಡವಳಿ ಅಲ್ಲಿ ಇಕ್ಕಿದ್ದೆ ನೋಡಿಲ್ಲ ಅಂತ ಹೇಳ್ತೀನಿ ತಡಿ. ಹ್ಞೂ, ಲಂಬಡಿ ಬಾರೆ ಎಳಿತೀನಿ, ಬಿಡಲ್ಲ.
ಅಕ್ಕ ಇತ್ಲ ಬಾರೆ, ಇತ್ಲ ಬಾರೆ.
ಏನೇ, ನನ್ನ ಮಗಳೇ ತಿಂದಿಲ್ಲ ಇನ್ನು ಫಸ್ಟ್ನೇ ಇಬ್ಬೆ ತೆಗ್ದಿರೋ ಇಡ್ಲಿನ. ಆಲೇನೆ ತಮ್ಮನೂ ಅಕ್ಕ ಯಾಕೆ ಮಂದು ತಿಂತಾ ಇದ್ದೀರಿ? ಅಕ್ಕ ತಮ್ಮ ಇಬ್ರು ಹಾಂ ಆಲೆ ತಿಂದು ತಮಗೆ ಬೇರೆ ಹಾಕೊಟ್ಟವಳೆ ಇವಳು. ಏಯ್, ನನ್ನ ಮಗಳೇ ಇನ್ನೂ ತಿಂದಿಲ್ಲ ಅಂತದ್ರಾಗೆ ಈ ನೀ ತಿಂತಾ ಇದ್ದೀರ ಮುಂದಾಗೆ. ನಾವು ತಿಂದ್ಬಿಟ್ಟಾವು, ನೀವು ತಿನ್ಬೇಕು.
ಇಟ್ಕೊಂತೀನಿ ತಡಿಯ ಅಕ್ಕ. ಹ್ಞೂ, ಅಲ್ಲ ನೋಡಿ, ಇದನ್ನು ತಗೊಂಬಂದಿರೋದ ಈ ಚಿಕ್ಕಮ್ಮ.
ಏಯ್, ಕೊಡೋ, ಅದನ್ನ ಕಿತ್ಕೊಂಡೆ, ಕೊಡೋ, ಕೊಡಲ್ಲ, ಕೊಡೋ, ಸುಮ್ಮನೆ ಕೊಡು. ಯಾಕೆ ಬಂದು ಕೈಯಾಗಳು ದಂಗ್ ಕಿತ್ಕೊಂಡೆ? ಬರೆ ಎಳಿಯಕ್ಕೆ ತಂದಿದ್ರದು ತತ್ತಾರೋ, ಬರೆ ಹಾಕ್ತೀನಿ, ಬರೆ ಹಾಕ್ತೀನಿ ನಿಮ್ಮ ಅಕ್ಕೈಗೆ. ಅಲ್ಲ, ಎಷ್ಟು ಮಟ್ಟಿಗೆ ಇರಬೇಡ. ಯಾಕೆ ಚಿಕ್ಕಮ್ಮ, ನಾವು ತಿಂಬಾರೇನೆ? ಏನು ನಿನ್ನ ಮಗಳು ಒಬ್ಳೇನೆ ಇಡ್ಲಿ ತಿಂಬೋದು? ನಾವು ತಿಂತೀವಿ. ಏನು ನಿನ್ನ ಮಗಳ ಒಬ್ಳೇ ಅಲ್ಲ, ಇದು ನಮ್ಮನೆ, ನಮ್ಮಪ್ಪ ಯಾವ ತಂದಾಕೋದು. ನೀನು ನನ್ನ ಮೇಲೆ ಜೋರು ಮಾಡಂಗಿಲ್ಲ ಚಿಕ್ಕಮ್ಮ, ನಾವು ತಿಂಬಾದೆಯ. ಈ ತಗೊಂಬರೋ, ತಗೊಂಬರೋ ಇಲ್ಲಿ ಅದನ್ನ.
ತಡಿ, ನಾನೇ ಇಕ್ತೀನಿ ಬರೇನಾ. ಹ್ಞೂ, ನಮ್ಮ ಅಕ್ಕ ಬರೇ ಇಕ್ಕಕ್ಕೆ ಬಂದಿದೀಯೆ, ನಾನೇ ಇಕ್ತೀನಿ.
ಇಕ್ಕು ನೋಡೋಣ, ಏನಿಲ್ಲ. ಓಯ್, ತತ್ತರ ಇಲ್ಲಿ, ತತ್ತರ. ನಿಮ್ಮ ಅಕ್ಕ ಈಗ ತಗೊಂಬಂದಿರೋದು ನಾನು. ತತ್ತರ ಇಲ್ಲಿ. ಇವ್ನು ನೋಡು, ಬಾಬಾ, ಎಷ್ಟೆಂದು ಮಾಡ್ತಾನೆ. ಓ, ಇತ್ತೀಚೆಗೆ ಭಾಳ ಆಡ್ತಾ ಇದೀರಿ ನೀವು. ಅಪ್ಪ, ಅಯ್ಯೋ, ತಡಿಗಿಕ್ಬಿಟ್ರು ಇಬ್ಬರಳು ಸೇರ್ಕೊಂಡು. ಅಯ್ಯೋ, ಆ ಅಯ್ಯೋ ಯಪ್ಪ, ಏ ಬಿಡ್ರೋ, ತೆಗೀರೋ, ಅಯ್ಯೋ ಮನಿಯಾಡ್ರ ತೆಗೀರೋ.
ಇಟ್ಕಳೆ ಅಕ್ಕ, ಹಿಡ್ಕಳೆ, ಇನ್ನೂ ಸುಡ್ಲಿ, ಹಿಡ್ಕಳೆ ಹೇಳ್.
ಅಯ್ಯೋ ತೊಡೆ, ಅಯ್ಯೋ ಉರಿತೈತೆ, ಬಿಡ್ರೋ ಬಿಡ್ರೋ ಬಿಡ್ರೋ, ಯಪ್ಪ, ಅಯ್ಯೋ ತೊಡೆ ಉರಿತೈತೆ, ಅಯ್ಯೋ ಬಿಡು ಬಿಡು.
ಅಯ್ಯೋ, ತಡೆಗೆ ಅಂಟ್ರಿಸ್ಬಿಟ್ರಲ್ಲಪ್ಪ. ನಾನು ಅವಳಿಗೆ ಕಕ್ಕಂತ ತಂದಿದ್ದೆ. ಅಯ್ಯೋ.
ಮತ್ತೆ ಇನ್ನೊಂದ್ಸತಿ ನಮ್ಮ ಸುದ್ದಿಗೆ ಏನಾನ ಬಾ, ಏನಿಲ್ಲ. ಓ, ನಮ್ಮ ಅಕ್ಕಗೆ ಬರೆ ಇಕ್ಕಕ್ಕೆ ಬಂದಿದ್ಯಾ? ನಮಗೆ ಕಾಮ್ದಂಗೆ ಹಿಂದ್ಕಿಂದನ ಇಕ್ಕಕ್ಕೆ ಬಂತು ಕಣೆ ಅಕ್ಕ ನಿನಗೆ ಬರೆನಾ. ನಾನು ಹೆಂಗ ನೋಡಿದೆ, ಅಲ್ಲಿಗೆ ಸುಮ್ಮನಾತು.
ನನಗೆ ಕಿತ್ಕೊಂಡು ಬಿಟ್ರಲ್ಲಪ್ಪ ಇವರು. ನಾನು ಸುಮ್ಮನೆ ಅಂದ್ರೆ ಚೆನ್ನಾ ಅಂತ ತಂದೆ. ಅಯ್ಯೋ, ಅಯ್ಯೋ, ನನಗೆ ಬಿಟ್ರು ಕಿತ್ಕೊಂಡು. ಮತ್ತೆ ಯಾಕೆ ತರಬೇಕಾಗಿತ್ತು? ನಮ್ಗೆ ಯಾಕೆ ಬರೀ ಇಕ್ತೀಯ? ಹಾಂ, ಅದ್ರ ಕಷ್ಟ ಏನಂತ ನಿನಗೂ ಗೊತ್ತಾಗ್ಬೇಕು ತಾನೆ? ಹಾಂ, ನಿನಗೆ ಇಕ್ಕೋದು, ಮತ್ತೆ ನಿನ್ಗೆ ಇಕ್ತಾಳೆ, ಯಾರಿಗೆ ಇಕ್ಕಾನ? ನೀನು ಯಾಕೆ ಮತ್ತೆ ತರಬೇಕಾಗಿತ್ತು ಅದನ್ನು? ನೀನು ಯಾಕೆ ನಮ್ಗೆ ಬರೀ ಇಕ್ಕಕ್ಕೆ ತರಬೇಕಾಗಿತ್ತು? ಅಯ್ಯೋ ದೇವ್ರೆ, ಯಾಕ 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 ಯಾಕೆ ಅಲ್ಲೋಡು. ಏ ಯಾಕಮ್ಮ, ಯಾಕೆ ನಿಮ್ಮಮ್ಮ ಹೆಂಗೆ ಅಳ್ತಾ ಐತಿ? ಅಲ್ಲ ನೋಡ, ಈಗ ಇವನ್ನ ಕಾಲಿಗೆ ಇದನ್ನ ಕಬ್ಬಣದ ಕಾಸ್ಕೊಂಬಂದಿದ್ದೆ ನಾನು. ಸುಮ್ಮನೆ ಯಾವ್ದ್ರ ಸನ ಹೇಳಿದ್ ಮತ್ತೆ ಹೇಳಲ್ಲ ಅಂತ ಅದನ್ನೇ ಕಿತ್ಕೊಂಡು ನನಗೆ ಬಿಟ್ಬಿಟ್ರಲ್ಲೇ. ಉರಿತೈತ್ ಕಣೆ ರುಕ್ಕಮ್ಮ, ಭಾರಿ ಆತನ ಹಚ್ಚನ ಹಚ್ಚು ನೋಡು, ಉರಿತೈತೆ. ಅಯ್ಯೋ ದೇವ್ರಿ, ಥೂ, ಹೆಂಗಾಗೈತೆ ನೋಡು. ಅಯ್ಯೋ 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 ಅಯ್ಯೋ. ಅಲ್ಲ ಕಣಮ್ಮ, ಯಾಕಮ್ಮ ಹಿಂಗೆ ಮಾಡ್ತಾ ಇದ್ದಾನೆ ಗೊತ್ತಾಗಲ್ಲ ಏನಮ್ಮ ನಿನಗೆ? ಅಪ್ಪ ಅಮ್ಮ, ಅಪ್ಪ, ಬಗ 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 ಅಂತೈತೆ. ಅಪ್ಪ, ಅಮ್ಮಮ್ಮ, ಅಪ್ಪ. ಮತ್ತೆ ನಿನಗೆ ತಡ್ಕೊಂಬಕ್ಕಾಗ್ತಿಲ್ಲ, ಮತ್ತೆ ನನ್ಗಿಕ್ಕಾಗ ಬಂದರೆ ರುಕಂಟಿ ನಮ್ಮ ಚಿಕ್ಕಮ್ಮ ನಮಗೆ ಅದನ್ನ ಕಾಸಿ ಬಾರಿ ಎಳಿಯಕ್ಕೆ ಬಂತು ಇಡ್ಲಿ ತಿಂತಾ ಇರೋದಕ್ಕೆ. ಇಡ್ಲಿ ತಿನ್ಬಾರ್ದೆ, ನಮ್ಮ ಮನೆಯಾಗ ಮಾಡಿರೋದ ನಾವು ತಿನ್ಬಾರ್ದೇನೋ ರುಕಂಟಿ? ಹಾಂ ನೋಡು, ಅದೊಂದು ಕಾಸಿ ನಮಗೆ ಬಾರೆ ಹಾಕಕ್ಕೆ ಬಂತು ನನಗೆ. ಅದಕ್ಕೇನೆ ನನ್ನ ತಮ್ಮ ಕಿತ್ಕೊಂಡು ಆ ಅಮ್ಮಗೆ ಹಾಕ್ತ. ನೋಡು, ಅದ್ರ ಕಷ್ಟ ಏನು ಅಂತ ಗೊತ್ತಾಗಬೇಕು. ನಮಗೆ ಹಾಕಿದ್ರೆ ಮತ್ತೆ ನಾನು ಎಷ್ಟು ಅಯ್ಯ ಅನ್ಬೇಕಾಗಿತ್ತು ಹೇಳು? ನನ್ಗೆ ಯಾಕೆ ಹಾಕಕ್ಕೆ ಬಂತು ಮತ್ತೆ? ಹಾಂ, ನನ್ಗೆ ಯಾಕೆ ಹಾಕ್ಬೇಕು ಹೇಳು? ಸೊ ಅಂತವೆ ಅಂತಕ್ಕೆ ಮಾಡ್ತೀಯ ಚಡಮ್ಮ ನೀನು? ಹಾಂ, ನೀನು ಆ ಹುಡುಗಿಗೆ ಯಾಕೆ ಬಾರಿ ಎಳಿಯಕ್ಕೆ ಹೋದೆ? ಸುಮ್ಮನಿರ್ಬೇಕಾ ಹೇಳು? ಸುಮ್ಮನಿರೋದು ಬಿಟ್ಟು ಏನೇನೋ ಮಾಡ್ತೀಯಲ್ಲಮ್ಮ ನೀನು. ಅಲ್ಲ, ನಾನೇನು ಮಾಡಿದೆ? ನಾನೇನೋ ಮಾಡಿಲ್ಲ, ಸುಮ್ಮನೆ ಎದುರ್ಸೋಣ ಅಂತ ತಂದೆ. ಏ, ಎದುರ್ಸಕ್ಕೆ ತರೋರು ಯಾರನ್ನ ಚೆನ್ನಾಗಿ ಕಾಯಿಸ್ಕೊಂಡು ತಗೊಂಬತ್ತಾರೆ, ಸುಮ್ಮನಿರು. ಹಾಂ, ಯಾಕಿದ್ನ ಮಾಡಕ್ಕೆ ಹೋಗ್ತೀಯ ನೀನು? ಇವಾಗ ನೋಡು, ಅವ್ರ ತಿರಿಕೆಂಡ್ರೆ. ನೀನು ಇಷ್ಟು ದಿನ ಚೆನ್ನಾಗಿ ನೋಡ್ಕೊಂತಿದ್ದಮ್ಮ, ಇವಾಗ ಇವಾಗ ಯಾಕೆ ಹಿಂಗಾಡ್ತೀಯ? ಇಲ್ಲ ಕಣ್ರು ಕಂಟಿ, ಯಾವಾಗಲೂ ಚೆನ್ನಾಗಿ ನೋಡ್ಕೊಂಡಿಲ್ಲ. ನಮ್ಮ ಅಪ್ಪ ಬರಲಿ ಹೇಳ್ತೀನಿ. ಹ್ಞೂ, ನಾವು ಹೇಳ್ಬಾರ್ದು ಹೇಳ್ಬಾರ್ದು ಅಂತ ಸುಮ್ಮನಿದ್ವಿ. ನಮ್ಮ ಅಪ್ಪ ಬರಲಿ ಹೇಳ್ತೀನಿ ನಾನು. ಹ್ಞೂ, ಯಾಕೆ ಬರ ಹೇಳಿದ್ರಿ ಅಂತ ಕೇಳಿದರೆ ಹೇಳ್ತೀನಿ ನಾನೆಲ್ಲ ನಮ್ಮ ಅಪ್ಪಯ್ಯಗೆ. ಅಲ್ಲ, ಮತ್ತೆ ಯಾಕೆ ನಮ್ಗೆ ಇದನ್ನ ಎಳಿಯಕ್ಕೆ ತರಬೇಕು? ನಾನು ಎಷ್ಟು ಏನು ಬೇಕಾಗಿತ್ತು ಹೇಳು? ಉರಿ ಉರಿ ಆಗುತ್ತೆ ತಾನೇ ಬರೆ ಹಾಕಿರೆ. ಕಬ್ಬಣದ ಕದ್ರ ಮಳೆ ಕಾಸಿ ತಗೊಬಂದೈತಲ್ಲ, ಬರೆ ಹಾಕ್ತೀನಿ ಅಂತ. ಏ ಬಿಡ ಮತ್ತೆ, ಸುಮ್ಕಿರು. ಹ್ಞೂ, ಹೋಗ್ಲಿ, ಸುಮ್ಕಿರ ಯಾಕ, ಸುಮ್ಕಿರು. ನೋಡಿ ಹೆಂಗಿಕ್ಕಿದ್ದು. ಯಪ್ಪ, ಹೆಂಗೆ ನೋಯ್ತೈತೆ ಕಣೆ. ಅಯ್ಯೋ, ಹೆಂಗೆ ನೋಯ್ತೈತೆ. ಉರಿ ಉರಿ ಉರಿ, ಅಪ್ಪ ಅಪ್ಪ.
ಹ್ಞೂ, ಹುಡುಗರು ಎಲ್ಲಿ ಹೋಗ್ತವೆ ಹೇಳು ತಿಂಬದ್ ಬಿಟ್ಟು? ಅವು ಪಾಪ ಮಂತಾಗಿರ್ತಾವಲ್ಲ, ಯಾಕೆ ತಿಮ್ಮನ ಯಾಕೆ ಬಿಡ ನಮ್ಮಂಗೆ ಆಗ್ತತೆ.
ಇಲ್ಲ, ತಿಮ್ಮಂಗಿಲ್ಲ ಕಣ ಆಂಟಿ, ಎಲ್ಲೂ ತಿಮ್ಮಂಗಿಲ್ಲ ನಾವು. ಹ್ಞೂ, ನಮಗೆ ರಾತ್ರಿ ದಿಕ್ಕದು ಅದಕ್ಕೇನೆ. ಹ್ಞೂ, ನಾವು ಎಷ್ಟಂತ ಬೈಸ್ಕೊಂಬನ, ಎಷ್ಟಂತ ಒದ್ದಿಸ್ಕೊಂಬನ. ನಮ್ಮ ಅಕ್ಕ ಇನ್ನಂತೂ ಒಯ್ಯೋದು ಸುಮ್ಮನೆ ವಾರಾಗ ಎಲ್ಲಾರ ತಗೂನು ನಾನು ಉಂಬಕ್ಕಿಕ್ಕಿದ್ನಿ ಉಂಬಕ್ಕಿಕ್ಕಿದ್ನಿ ಅಂತ ಹೇಳೋದು. ಉಂಬಕ್ಕಿಲ್ಲ ನಮಗೆ, ಅದಕ್ಕೆ ನಾವೇ ತಿಂತೀವಿ ಹಾಕ್ಯಂಡು. ಹ್ಞೂ, ನಮ್ಮ ಅಪ್ಪ ಬರಲಿ, ಹೇಳ್ತೀನಿ ತಡಿ.
ಅಪ್ಪ, ಅಮ್ಮ, ಕಾಲು ಉರಿ ಉರಿ ಉರಿ, ಅಯ್ಯಯ್ಯೋ ಅಪ್ಪ, ಉರಿ ಉರಿ, ಅಮ್ಮ, ಅಯ್ಯಯ್ಯೋ. ನಾನು ಸುಮ್ಮನೆ ಎದುರ್ಸನ ಅಂತ ತಂದೆ. ಎದುರ್ಸಕ್ ತರೋಳು ಆ ಪಾಟಿ ಕಾಸ್ಕೊಂಡು ಯಾಕೆ ಬತ್ತೀಯ? ಹ್ಞೂ, ಎದುರ್ಸಕ್ ಬರೋಳು ಸುಮ್ಮನೆ ತಂದಿದ್ರೆ ಎದ್ರಿಕೆ ಮದ ಎದುರಿಸ್ಬೇಕು ಹುಡುಗರ್ನ. ನೀನು ಕದ್ರ ಮಳೆ ಕಾಸ ಇಕ್ಕೇನೆ ಎದುರಿಸ್ಬೇಕೇನ ಯಾಕ? ನೀನೇನೋ ನೀನು ನೀನು ಇಂಥಳಾಗಿದೆಯಾ? ನಾನು ನೋಡ್ಕೊಂತಿ ಅಂತ ಅನ್ಕೊಂಡಿದ್ದು ನಮ್ಮ ನಾನು ಯಾಕೆ ಹಿಂಗೆ ಮಾಡಕ್ಕೆ ಹೋದೆ? ಹೇಳು. ಸುಮ್ಮನೆ ಅಚ್ಚುಕಟ್ಟಾಗಿ ನೋಡ್ಕೊಂಡಿರೋದ ಹುಡುಗರು ಏನು ಮಾಡ್ತಾವೆ? ಗನವಾಗಿ ಬದುಕು ಮಾಡ್ತಾವೆ, ಹೊಲ್ತಕ್ಕೆ ಹೋಗ್ತವೆ, ಉಳುಪಲ್ಲು ಎಲ್ಲ ತಾ ಬರ್ತವೆ, ಗನವಾಗಿ ಮನೆಯಾಗ ಬದುಕೆಲ್ಲ ಮಾಡ್ತವೆ. ಆ ಹುಡುಗರು ತಾಗ ಯಾಕೆ ಹಿಂಗೆ? ಹ್ಞೂ ಹೇಳು. ಹ್ಞೂ, ಸುಮ್ಕಿರು. ಇವಾಗ ಯಾತನ ಹಚ್ಕೆ ಹೋಗಿ, ಯಾತನ ತಣ್ಣಗಾಗ ಅಂತದ್ದ ಯಾತನ ಹಚ್ಕೆ ಹೋಗಿ ಹೋಗು. ಹ್ಞೂ, ತಣ್ಣಗಾಗುತ್ತೆ ಹೋಗು. ಸುಟ್ಟಿರೋ ಗಾಯಕ್ಕೆ ಒಂದಿಟ್ಟು ಯಾತನ ಪೇಸ್ಟ ಯಾತನ ಹಚ್ಕೆ ಸರಿಯಾಗುತ್ತೆ.
ಅದೇ ಮತ್ತೆ. ಹ್ಞೂ, ಏನು ಎದ್ರುಸಕ್ಕೆ ಸುಮ್ಮನೆ ಹಂಗೆ ತರಬೇಕು. ಅದಕ್ಕೆ ನಾನು ನೋಡೋಣ, ನಮ್ಮ ಅಕ್ಕಗೆ ಇಕ್ಕಕ್ಕೆ ಬಂತು ಇಂದ್ಲಾಸಿನ, ನನ್ಗೆ ಅದಕ್ಕೆ ಸಿಟ್ಟು ಬಂತು. ಅದಕ್ಕೆ ನಾನು ಕಿತ್ಕೊಂಡು ಇಕ್ಕನ ಅಂತ ಹೋದೆ. ನಮ್ಮ ಅಕ್ಕಗೆ ಯಾಕೆ ಇಕ್ಬೇಕು ಮತ್ತೆ? ನಮ್ಮ ಅಕ್ಕ ಏನು ಮಾಡೋಳೆ? ಎದ್ದಾಗಿಂದನು ಹೊರಗಳ್ದು ಬಾಗ್ಲುಗಳ್ದೆಲ್ಲ ಕಸ ಹೊಡೆದವಳೆ, ಬಾಗಿಲು ತೊಳ್ದವಳೆ, ಹ್ಞೂ, ಪಾತ್ರೆಗಳೆಲ್ಲ ತೊಳ್ಕೊಟ್ಟವಳೆ, ಎಲ್ಲ ಮಾಡ್ಯವಳೆ. ಹಂಗಂದ್ರೂ ಮತ್ತು ನಮ್ಮ ಅಕ್ಕ ಕದ್ರ ಮಳೆ ಕಾಸಿಕ್ಕಾಗ ಬಂದರೆ ಇನ್ನು ನನಗೆ ಇನ್ನೂ ನಾಲ್ಕು ಹಾಕೊಟ್ಟಾಳೆ ಅಷ್ಟೇ, ಇಡ್ಲಿನೂ ಸಾಂಬಾರು. ಹ್ಞೂ, ಇನ್ನು ನಾ ಚಟ್ನಿನೂ ರುಬ್ಬಿರಲಿಲ್ಲ. ನಾನು ತಿಂಬನ ಅಂತ ಹಾಕೊಡು ಅಕ್ಕ ಅಂತ ನಾನೇ ಕೇಳಿದೆ, ಅದಕ್ಕೆ ಹಾಕ್ಕೊಟ್ಲು.
ಏನ್ರಿ ಪಾಪ ತಿಂಬತ್ಕೇನಲ್ಲ. ಹ್ಞೂ, ತುಮ್ಕಿರ್. ನೀವು ಯಾಕೆ ಕಿತ್ತತ್ಲಾಗ ಬಿಸಾಕ್ಬೇಕಾ? ಅವಳಿಗೆ ಯಾಕೆ ಇಕ್ಕಕ್ಕೆ ಹೋದ್ರಿ ಇವಾಗ? ಅವಳಿಗೆ ಯಾರು ಮಾಡಿ ನಿಮ್ಗೆ ಯಾರು ಮಾಡಿಕ್ತಾರೆ? ಇವಾಗ ಇರೋದ್ಕಂತ ತಾನೇ ಮಾಡಿಕ್ಕದ್, ನೀವು ಹಂಗೆ ಮಾಡ್ಬಾರ್ದು ಕಣಪ್ಪ. ನಾವು ಇರ್ತೀನ ಬಿಡು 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 ಅಂತ ಒಂದಂಗೆ ಒದ್ದಿಸ್ಕೊಳಂಗೆ ಒದ್ದಿಸ್ಕೊಂತಿದ್ವಿ. ಹ್ಞೂ, ನಾವಿಪ್ಪಟ್ಟು ಒದ್ದಿಸ್ಕೊಂಬಲ್ಲ ಬಿಡು. ಹ್ಞೂ, ಇನ್ನೊಂದ್ಸತಿ ಏನಾನ ಮಾತಾಡಲಿ. ನೋಡೆ ನೋಡೆ, ರಕ್ಕಮ್ಮ ಹೆಂಗೆ ಮಾತಾಡ್ತಾರೆ ನೋಡೆ. ಯಪ್ಪ, ಎಂತ ಉರಿತೈತೆ. ಅಯ್ಯೋ ಅಮ್ಮ ಅಪ್ಪ. ಇಡ್ಲಿ ತಿಂತಿರೋದಕ್ಕೆ ಹಾಕೊಂಡು ಕದ್ರ ಮಳೆ ಕಾಸಿ ಬರೆ ಎಳೆಯಕ್ಕೆ ಬಂದೈತೆ. ಅದಕ್ಕೆ ನನ್ನ ತಮ್ಮ ನೋಡಿಬಿಟ್ಟು ಕಿತ್ಕೊಂಡು ನಮ್ಮ ಚಿಕ್ಕಮ್ಮನಿಗೆನೆ ಇಕ್ಬಿಟ್ಟ. ಹ್ಞೂ, ಇವಾಗ ಗೊತ್ತಾಗುತ್ತೆ ಅದ್ರ ಉರಿ ಏನು, ಉರಿ ಕಷ್ಟ ಏನು ಅಂತ. ಇನ್ನೊಂದ್ಸತಿ ಮಾಡಬಾರ್ದು. ನನ್ನ ತಮ್ಮ ಹೆಂಗ ನೋಡ್ಬಿಟ್ಟ, ನಿಮಗೆ ಎಲ್ಲ ಗೊತ್ತಾಗುತ್ತೆ, ನಿಮಗೆ ಬುದ್ಧಿ ಚೆನ್ನಾಗೈತೆ. ಅಯ್ಯೋ, ಇವನು ಈಗ ಮೂರನೇ ಕ್ಲಾಸ್, ಇವನು ಮೂರನೇ ಕ್ಲಾಸ್, ನಾನೀಗ ಏಳನೇ ಕ್ಲಾಸ್ ಪಾಸ್ ಆಗಿದ್ದೀನಿ, ಎಂಟಕ್ಕೆ ಹೋಗ್ಬೇಕು ನಾನು. ನನಗೆಲ್ಲನೂ ಗೊತ್ತಾಗುತ್ತೆ. ನನಗಿನ್ನ ನನ್ನ ತಮ್ಮ ಜಾಸ್ತಿ ಸ್ವಲ್ಪ ಇಂಟೆಲಿಜೆಂಟ್ ಇದ್ದಾನೆ, ನನಗೆಲ್ಲ ಗೊತ್ತಾಗುತ್ತೆ. ಹ್ಞೂ, ನಮ್ಮ ಚಿಕ್ಕಮ್ಮ ತಂದ್ರೆ ಅದು ನೋಡೇನೆ ಬಾಳೆ ಎಳೆಯಕ್ಕೆ ತಗೊಂಬಂದೈತೆ ಅಂತ ಕಿತ್ಕೊಂಡು ಅಯ್ಯಮ್ಮನಿಗೆ ಇಕ್ಬಿಟ್ಟ ಅಂದರೆ ಅವನು ನೋಡ್ರಿ. ಹ್ಞೂ, ಎಷ್ಟು ಬುದ್ಧಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.